ಏನೋ ನಿಮ್ಮ ವಿಜಯನಗರದಲ್ಲಿ ಪಾರ್ಟಿ ಹಾಲ್ ಕೂಡ ಅದು ಇದೆ ಅಂತ ಗೊತ್ತಾಯ್ತು. ಅದ್ರ ಬಗ್ಗೆ ಕೇಳೋಣ ಅಂತ ಬಂದೆ.
ಹೌದು. ಹೌದು, ನೋಡಿ, ವಿಜಯನಗರ ಮಧ್ಯಭಾಗದಲ್ಲಿ ಮಾರೇನಹಳ್ಳಿ ಮೇನ್ ರೋಡು, ಕೃಷ್ಣಪ್ಪ ಅವ್ರ ಮನೆ, ಪ್ರಿಯಾ ಕೃಷ್ಣ ಅವ್ರ ಮನೆ ಹತ್ತಿರದಲ್ಲಿ ನಮ್ದೊಂದು ಪಾರ್ಟಿ ಹಾಲ್ ಇದೆ. ಮಹಾರಾಜ ವೈಭವ ಅನ್ನೋ ಹೋಟೆಲ್ ಇದೆ. ಹೋಟೆಲ್ನಲ್ಲಿ second floor, third floor party hall ಮಾಡಿದ್ದೀವಿ. ಇದರಲ್ಲಿ ಐವತ್ತು, ನೂರು, ನೂರೈವತ್ತು, ಇನ್ನೂರು ಜನದ್ದು ಕೂತ್ಕೊಳ್ಳೋ ಕೆಪಾಸಿಟಿ ಇದೆ. ಒಂದು ಅರವತ್ತು ಜನ ಕೂತು ವಿಶಾಲವಾಗಿ ಭೋಜನ ವ್ಯವಸ್ಥೆ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತದೆ. ಇದರಲ್ಲಿ ನಿಮಗೆ ನಮ್ಮದು ಯಾವುದೇ ಒಂದು ಮಂಗಳ ಕಾರ್ಯಕ್ರಮನ ತಾವು ಅದ್ಧೂರಿಯಾಗಿ ಇದರಲ್ಲಿ ನಡೆಸಬಹುದು. ಮತ್ತೆ ಆ, ಊಟದ ವ್ಯವಸ್ಥೆಗೋಸ್ಕರ ನಮ್ಮದೇ ಸೆಕೆಂಡ್ ಬೇರೆ ಫ್ಲೋರಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಬಹುದು. ಇದನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೋಬೇಕಾಗಿ ತಮ್ಮಲ್ಲಿ ಕೋರಿಕೆ.
ಸುಮಾರು ಎಷ್ಟು ಜನ ಊಟದಲ್ಲಿ ಊಟ ಹಾಲ್ದಲ್ಲಿ ಕೂತ್ಕೋಬೋದು?
ಊಟದ ಹಾಲ್ನಲ್ಲಿ ಒಂದು ಅರವತ್ತು ಅರವತ್ತೈದು ಜನ ಒಟ್ಟಿಗೆ ಕೂತು ಊಟ ಮಾಡ್ಬೋದು.
ಪ್ಲೇಸ್ ಚೆನ್ನಾಗಿದೆ.
ಓಕೆ.
ಪಾರ್ಟಿ ಹಾಲಲ್ಲಿ ಎಷ್ಟು ಜನ?
ಪಾರ್ಟಿ ಹಾಲ್ನಲ್ಲಿ ಅಟ್ ಎ ಟೈಮ್ ನೀವು ನೂರ ಇಪ್ಪತ್ತೈದು ಜನ ಕೂರ್ಬೋದು ಒಂದೇ ಸಾರಿ. ಕಾರ್ಯಕ್ರಮಗಳು ನಡೆಸಬೇಕಾದ್ರೆ ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ಜನ ಆರಾಮ್ಸೆ ಮಾಡ್ಬೋದು. ಎಲ್ಲ ಮಂಗಳ ಕಾರ್ಯಗಳಿಗೆ ಆರಾಮ್ಸೆ ಇವರು ಯೂಸ್ ಮಾಡ್ಬೋದು.
ಎಷ್ಟು ಜನ ಕೂತ್ಕೋಬೋದು?
ಪಾರ್ಟಿ ಹಾಲ್ನಲ್ಲಿ ಆಕ್ಚುಲಿ ನೂರು, ನೂರೈವತ್ತು, ಇನ್ನೂರು ಜನದ, ನೂರೈವತ್ತು ಜನ ಕೂರ್ಬೋದು. ಅದನ್ನ ಕಾರ್ಯಕ್ರಮದಲ್ಲಿ ಇನ್ನೂರು, ಇನ್ನೂರೈವತ್ತು ಜನದವರೆಗೂ ಮಾಡ್ಕೋಬಹುದು. ಮತ್ತೆ ಪ್ರತಿಯೊಂದು ಸೌಲಭ್ಯ ಇದೆ. ಮತ್ತೆ ಏರ್ ಕಂಡೀಷನ್ ಹಾಲ್ ಇದೆ. ಏರ್ ಕಂಡೀಷನ್ ಹಾಲ್ ಇರೋದ್ರಿಂದ ತುಂಬಾ ಚೊಕ್ಕವಾಗಿದೆ, ತುಂಬಾ ಅಚ್ಚುಕಟ್ಟಾಗಿದೆ. ವಿಜಯನಗರದಲ್ಲಿ ತುಂಬಾ ಅಚ್ಚುಕಟ್ಟಾದಂತ ಸುಸಜ್ಜಿತವಾದಂತ ಪಾರ್ಟಿ ಹಾಲ್ ಇದೆ. ಮತ್ತೆ ಪ್ರತಿಯೊಬ್ಬರು ನಿಮ್ ಕಾರ್ಯಕ್ರಮ ಮುಗಿಸ್ಕೊಂಡು ಏನ್ ಬೇಕಾದ್ರೂ, ಹೇಗ್ ಬೇಕಂದ್ರೂ ನೀವು ಸಂತೋಷವಾಗಿ ಇದನ್ನು ಕಾರ್ಯಕ್ರಮ ಮಾ- ಮುಗಿಸ್ಬೋದು. ಈ ಕಾರ್ಯಕ್ರಮದಲ್ಲಿ ನಮ್ಮಲ್ಲಿ ಇವಾಗ ರೆಗ್ಯುಲರ್ ಆಕ್ಚುಲಿ ಫಸ್ಟ್ ಆಗಿ ಆ, ನಾಮಕರಣ, ಪಾರ್ಟಿ, ಬರ್ತ್ಡೇ, ಮತ್ತೆ ಏನದು ಆ, ಸೀಮಂತ, ಇದು ಮೇನ್ ಮುಖ್ಯವಾಗಿ ಇದೆಲ್ಲ ಮಂಗಳ ಕಾರ್ಯದಲ್ಲಿ ಎಲ್ಲಾ ಕಲ ಕಾರ್ಯಕ್ರಮಗಳು ನಡೆಸ್ಬೋದು ಆರಾಮ್ಸೆ.
ಶ್ರೀಮಂತ.
ತುಂಬಾ ಚೆನ್ನಾಗಿದೆ.
ವಿಶಾಲವಾಗಿದೆ ಜಾಗ.
ಮತ್ತೆ ಹಾ ವಿಶಾಲವಾಗಿದೆ. ನೀವು ಹೇಗ್ ಬೇಕಂದ್ರು ಅದ್ರಲ್ಲಿ ಬೇರೆ ಹೆಚ್ಚಿನ ಮಾಹಿತಿ ಬೇಕಾದ್ರೂ ನನ್ನ ನಂಬರ್ ಇದೆ, ಅದ್ರಲ್ಲಿ ತಾವು ಕಾಂಟ್ಯಾಕ್ಟ್ ಮಾಡಿ. ಪ್ರತಿಯೊಂದು ವಿಷಯನೂ ತಮಗೆ ತಿಳಿಸ್ತೀನಿ. ಮತ್ತೆ ಅದ್ಭುತವಾದಂತ ಪಾರ್ಟಿ ಹಾಲು, ಡೈನಿಂಗ್ ಹಾಲು ಎರಡು ವಿಶಾಲವಾಗಿದೆ. ತುಂಬಾ ಚೊಕ್ಕವಾಗಿ ಚೊಚ್ಚೊಟ್ಟವಾಗಿ ಮಾಡ್ಕೊಡ್ತೀವಿ. ಅದ್ರ ಏನೇ ಬೇಕಂದ್ರೂ ಆಗ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಮಿಕ್ಕಿದ ಮಾಹಿತಿ ನಾನು ತಿಳಿಸ್ತೀನಿ ತಮಗೆ.